Hello guys, welcome back our YouTube channel. ಮಂಗಳವಾರದ ಎಪಿಸೋಡಲ್ಲಿ ಏನೇನೆಲ್ಲ ಆಗ್ತಾ ಇದೆ, ಯಾವ್ಯಾವ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು ಅನ್ನೋದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಬಂದ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಏನಪ್ಪ ಟಾಸ್ಕ್ ಅಂತ ಅಂದರೆ, ಎಲ್ಲರೂ ಅದರಲ್ಲಿ ಕಂಟೆಸ್ಟೆಂಟ್ ಎಲ್ಲ ಫೋಟೋ ಆ ಫೋಟೋದ ಮುಂದೆ ದೊಡ್ಡ ದೊಡ್ಡ ಬಾಕ್ಸ್ ಇಟ್ಟಿದ್ದಾರೆ. ಆ ಬಾಕ್ಸ್ ಒಳಗೆ ತಂದು ದೊಡ್ಡ ಚೆಂಡನ್ನು ಹಾಕ್ಬೇಕಾಗಿರುತ್ತೆ. ಯಾರ ಬಾಕ್ಸ್ ಮುಂದೆ ಚೆಂಡು ಇರಲ್ವೋ ಅವರು ಆಟದಿಂದ ಹೊರಗುಳಿತಾರೆ. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಅಶ್ವಿನಿ ಎನ್ ಎಸ್ ಅವರು ಇಂದು ಆಟದಿಂದ ಹೊರ ಉಳಿದಿದ್ದಾರೆ. ಅವರೆಲ್ಲ ಒಂದು ಟೀಮ್ ಥರ ಮಾಡ್ಕೊಂಡಿರ್ತಾರೆ ಅಂತ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅದರಿಂದ ಏನೋ ಸ್ವಲ್ಪ ಮಿಸ್ಕ್ಯಾಲ್ಕುಲೇಷನ್ ಆಗಿ ಅದು ಆಟದಲ್ಲಿ ಅವಳು ಹಿಂದುಳಿದಿದ್ದಾಳೆ, ಆಟದಿಂದ ಹೊರಗುಳಿದಿದ್ದಾಳೆ ಅಂತಲೇ ಹೇಳ್ಬೋದು. ಅದಲ್ದಲೆ ಅಶ್ ಅಶ್ವಿನಿ ಗೌಡ ಅದ ಅದನ್ನ ಬೇಳೆ ಬೇಯಿಸ್ಕೊಳಕ್ಕೆ ಹೋಗಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಅವಳು ಹಿಂದುಳಿದಿರೋದ್ರಿಂದ ಬೇಜಾರಾಗಿದ್ದಾಳೆ. ಅದನ್ನ ಅವಳ ಹತ್ರ ಇನ್ನಸ್ಕರ ಇನ್ನೂ ಅವಳು ಅವಳು ಬೇ ಅವಳು ಏನೇನೋ ಹೇಳ್ತಾ ಅವ್ರ ಮೇಲೆ ಚಾಡಿ ಹೇಳ್ತಾ ಅವಳ ಬೇಳೆನ ಅವ್ರ ಹತ್ರ ಬೇಯಿಸ್ಕೊಂತ ಇದ್ದಾಳೆ ಅಂತಲೇ ಹೇಳ್ಬೋದು. ಆದರೆ ಕಾವ್ಯ ಬಂದ್ಬಿಟ್ಟು ನಾನು ಯಾವ ಥರದ್ದು ಟೀಮ್ ಮಾಡಿರಲಿಲ್ಲ, ಯಾವ ಥರ ಟೀಮ್ ಆಗಿರಲಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಯಾರು ಸತ್ಯ ಯಾರು ಸುಳ್ಳು ಅಂತ ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗಿದೆ. ಈ ವಾರದ ಫೈನಲಿಸ್ಟ್ ಯಾರಾಗ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ನಿಮಗೆ ಯಾರೆಲ್ಲ ಫೈನಲಿಸ್ಟ್ ಆದರೆ ಖುಷಿ ಆಗುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುನ್ಸಿ ಮತ್ತೆ ಸಿಗದ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್.